ಇಂದು ಪರಿಷತ್ ಸದಸ್ಯ CT Ravi ಅಶ್ಲೀಲ ಪದ ಬಳಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಅಥವಾ ನಾಳೆ ಬೆಳಗಾವಿಗೆ CID team entry ಆಗತ್ತೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಇಂದು ಅಥವಾ ನಾಳೆ ಬೆಳಗಾವಿಗೆ CID team entry ಆಗತ್ತೆ. ಈಗಾಗಲೇ CIDಗೆ ವರ್ಗಾವಣೆ ಆಗಿರುವಂಥ 2 ಕೇಸ್ಗಳು, ಈಗಾಗಲೇ 2 ಪ್ರಕರಣಗಳೇನಿದೆ ಅದು CIDಗೆ ಹಸ್ತಾಂತರವಾಗಿದೆ. ಒಂದು ರವಿ ವಿರುದ್ಧ ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟಿರುವಂಥ ಗಂಭೀರವಾದಂಥ ಆರೋಪ, ಅಟ್ the same time Ravi ಅವರು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಅವರ ಬೆಂಬಲಿಗರ ವಿರುದ್ಧ ನೀಡಿರುವಂಥ ಆರೋಪ. 2 ಪ್ರಕರಣಗಳ ತನಿಖೆಗೆ ಬೆಳಗಾವಿಗೆ ತೆರಳ್ತಾ ಇದೆ ತಂಡ. ಅಲ್ಲಿ ಡಿಸೆಂಬರ್ 25ರಂದು CID 2 case file ವರ್ಗಾವಣೆ ಆಗಿದೆ. CID ಹಸ್ತಾಂತರವಾಗಿ 5 ದಿನ ಕಳೆದರೂ ಬೆಳಗಾವಿಗೆ ತೆರಳಿಲ್ಲ. 2 ಪ್ರಕರಣಗಳ ತನಿಖೆಗೆ ಇವತ್ತು ತೆರಳ್ತಾ ಇದೆ. ಪರಿಷತ್ ಸದಸ್ಯ CT Ravi ವಿರುದ್ಧ ಅಶ್ಲೀಲ ಪದ ಬಳಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲ ರೀತಿಯಲ್ಲೂ ಕೂಡ ತನಿಖೆ ಮಾಡ್ತಾ ಇದೆ CID. ಇನ್ನು ಬೆಳಗಾವಿಗೆ ತೆರಳ್ತಾ ಇದ್ದಂತೆ ಮೊದಲು ಪೊಲೀಸರಿಂದ ಮಾಹಿತಿ, ವಿಡಿಯೋ, CCTV ದೃಶ್ಯ ಪಡೆದ CID ತಂಡ ಇನ್ನಷ್ಟು ವಿವರಗಳು ಬರ್ತಾ ಇದೆ. ಬೆಳಗಾವಿ ತೆರಳ್ತಾ ಇದ್ದಂತೆ ಮೊದಲು ಪೊಲೀಸರಿಂದ
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಮಾಹಿತಿ ಕಲೆ ಆಗುತ್ತೆ. ಅಂದರೆ ಸ್ಥಳೀಯ ಪೊಲೀಸರಿರ್ತಾರೆ, ಅವರಿಂದ ಮಾಹಿತಿ, ಅಲ್ಲಿ ಹಿರೇಬಾಗವಾಡಿ ಸ್ಟೇಷನಲ್ಲಿ ಪ್ರಕರಣ ದಾಖಲಾಗಿತ್ತು, ಅವರಿಂದ ವಿಡಿಯೋ, CCTV ಸೇರಿದಂತೆ ಇನ್ನಿತರ ವಿಷಯವನ್ನು ಸ್ವೀಕರಿಸ್ತಾರೆ. ಸಚಿವ ಹೆಬ್ಬಾಳ್ಕರ್ ದೂರಿನನ್ವಯ ಸ್ಥಳ ಮಹಜರ್ ಮಾಡುವಂಥ ಸಾಧ್ಯತೆ ಇರುತ್ತೆ. CIDಗೆ ಚಾಲೆಂಜ್ ಆಗಿ ಪರಿಗಣಿಸಿರುವ ಸ್ಥಳ ಮಹಜರು, ಯಾಕೆಂದರೆ ಸ್ಥಳ ಮಹಜರು ಮಾಡೋದಷ್ಟು ಸುಲಭ ಅಲ್ಲ. Suvarna Soudha ದ ಪರಿಷತ್ ಸಭಾಂಗಣದಲ್ಲಿ ಘಟನೆ ನಡೆದಿದೆ. ಹೀಗಾಗಿ Suvarna Soudha ದ ಸದನದ ವ್ಯಾಪ್ತಿ ಒಳಗಡೆ ಮಹಜರಿಗೆ ಅನುಮತಿ ನೀಡಲ್ಲ ಅಂತ ಸಭಾಪತಿ ಈಗಾಗಲೇ ಹೇಳಿದ್ದಾರೆ. ಯಾಕೆಂದರೆ ಯಾವುದೇ ಪೊಲೀಸರು ಸದನದ ಒಳಗಡೆ ಬರೋ ಹಾಗಿಲ್ಲ, ಅದಕ್ಕೆ ಒಂದು ಶಿಷ್ಟಾಚಾರ ಇದೆ, ಇಮ್ಯುನಿಟಿ ಇದೆ. ಹೀಗಾಗಿ ಏನೇ ಇದ್ರೂ ಕೂಡ ಸದನ ಸಮಿತಿಯನ್ನ ಮಾಡಿ ನಾವು ತನಿಖೆ ಮಾಡ್ತೀವಿ, ಪೊಲೀಸರು ಒಳಗಡೆ ಬಂದು ತನಿಖೆ ಮಾಡುವಂತಹ ಸಾಧ್ಯತೆ ಇಲ್ಲವೇ ಇಲ್ಲ ಅನ್ನುವಂಥ ಮಾತನ್ನು ಈಗಾಗಲೇ ಸಭಾಪತಿಗಳು ಹೇಳಿದ್ದಾರೆ. ಹಾಗಾಗಿ ಸಭಾಪತಿ ಹೊರಟ್ಟಿಯವರು ಇವತ್ತನ್ನು ಹೇಳಿರುವಂಥ ಹಿನ್ನೆಲೆಯಲ್ಲಿ CID ಪೊಲೀಸರು ಹೇಗೆ ತಾನೇ ಅಲ್ಲಿ ತೆರಳಿ ಮರ್ಜರ್ ಮಾಡೋದಂಥ ಸಾಧ್ಯತೆ ಇರುತ್ತೆ. ಹೀಗಾಗಿ ಅವರಿಗೂ ಕೂಡ ಮರ್ಜರ್ಗೆ ಈಗ ದೊಡ್ಡ ತಾಂತ್ರಿಕ ಸಮಸ್ಯೆ ಇದೆ. ರವಿ ಹಲ್ಲೆ ಕೇಸ್ನಲ್ಲಿ ದೂರು ದಾಖಲಾದರೂ ಸಿಗದ ಆರೋಪಿಗಳು, ಇದು ಒಂದೊಂದು ರೀತಿಯಂಥ ಟ್ವಿಸ್ಟ್. ಆರೋಪಿಗಳನ್ನ ಬಂಧಿಸುವಂಥ ನಿಟ್ಟಿನಲ್ಲಿ CID team ಈಗಾಗಲೇ ತಯಾರಿ ಮಾಡ್ತಾ ಇದೆ. ಒಂದು ಕಡೆಗೆ ಈಗಾಗಲೇ ರವಿ ಅವರನ್ನ ಬಂಧನ ಮಾಡಿ ದೊಡ್ಡ ಹೈಡ್ರಾಮಾ ಆಯಿತು. ಈಗ ರವಿ ದೂರಿನ ಮೇಲೆ ಯಾವುದೇ ಆರೋಪಿಗಳನ್ನ ಇನ್ನೂ ಬಂಧಿಸಿಲ್ಲ. ಅಂದರೆ CT Ravi ಬಂಧಿಸಿದಂಥ ಹಿರೇಬಾಗೇವಾಡಿ ಪೊಲೀಸರು. ಆದರೆ CT Ravi ಅವರ ದೂರಿಗೆ ಸಂಬಂಧಪಟ್ಟಂತೆ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಡಿಸೆಂಬರ್ 22ರಂದು ರವಿ ಮೇಲೆ ಹಲ್ಲೆಗೆ ಸಂಬಂಧಪಟ್ಟಂತೆ ಅಪರಿಚಿತರ ವಿರುದ್ಧ ಕೇಸ್ ದಾಖಲಾಗಿತ್ತು. ಹಿರೇಬಾಗೇವಾಡಿ ಪೊಲೀಸರಿಂದ ದಾಖಲಾಗಿದ್ದಂಥ ಸುಮೋಟೋ ಕೇಸ್. ರವಿ ಹಲ್ಲೆ ಕೇಸ್ನಲ್ಲಿ ದೂರು ದಾಖಲಾಗಿದ್ರು ಇದುವರೆಗೂ ಆರೋಪಿಗಳು ಸಿಕ್ಕಿರಲಿಲ್ಲ. ಅಪರಿಚಿತರು ಯಾರು ಅನ್ನೋದು ಪೊಲೀಸರಿಗೆ ಇನ್ನೂ ಕೂಡ ಗೊತ್ತಾಗಿರಲಿಲ್ಲ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತನಿಖೆ ನಡೀತಾ ಇದೆ. ಇನ್ನೊಂದು ಕಡೆಗೆ CID ಪೊಲೀಸರು ಕೂಡ ಎಂಟ್ರಿ ಆಗಿದ್ದಾರೆ. CID ಪೊಲೀಸರು ಇವತ್ತು ಬೆಳಗಾವಿಗೆ ತೆರಳ್ತಾರಂತೆ. 25, 26ನೇ ತಾರೀಕೆ ಘಟನೆ ಆದರೂ ಕೂಡ ಆಗಿರಲಿಲ್ಲ. ಇವತ್ತು ಆರೋಪಿಗಳನ್ನು ವಶಕ್ಕೆ ಪಡಿತಾರಾ ಅಥವಾ ಮರ್ಜರ್ ಮಾಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಕರಣಕ್ಕೆ ಹೊಸ ತಿರುವನ್ನು ಕೊಡ್ತಾರಾ ನೋಡೋಣ. ಈ ಬಗ್ಗೆ ಇನ್ನಷ್ಟು ವಿವರವನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಹದೇವ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಸಹದೇವ್, ಈಗ CID ಏನೋ ಎಂಟ್ರಿ ಆಗಿದೆ, ಬಟ್ ಇದನ್ನು ಯಾವ ಮಟ್ಟಿಗೆ ತಾತ್ವಿಕವಾಗಿ ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ? ಯಾಕಂದ್ರೆ ಈಗಾಗಲೇ ಸಭಾಪತಿಗಳು ಹೇಳಿದ್ದಾರೆ, ಈ ಘಟನೆ ನಡೆದಿರುವಂಥದ್ದು ಸದನದ ಒಳಗಡೆ, ಹೀಗಾಗಿ ಸದನದ ಒಳಗಡೆ ಮಹಜರ್ ಮಾಡೋದಕ್ಕೆ ಅನುಮತಿ ನೀಡಲ್ಲ, ಮತ್ತು ತನಿಖೆ ಅಂತ ಬಂದಾಗ ಸದನ ಸಮಿತಿಯಿಂದಲೇ ಒಂದು ತನಿಖೆ ಮಾಡಿಸ್ತೀವಿ ಅಂತ. ಹೀಗಿರುವಾಗ ಪೊಲೀಸ್ CID ತಂಡ ಯಾವ ರೀತಿ ಕಾರ್ಯಾಚರಣೆ ಮಾಡುತ್ತೆ, ಯಾವ ರೀತಿ ತನಿಖೆ ಮಾಡುತ್ತೆ, ಇದು ಯಾವ ಅಂತ್ಯಕ್ಕೆ ಹೋಗ್ಬೋದು? ಅಂತಿಮವಾಗಿ CID ಕೇವಲ ನೆಪ ಮಾತ್ರಕ್ಕೆ ತನಿಖೆ ಆಗುವಂಥ ಸಾಧ್ಯತೆ ಇದೆಯಾ?
ಹೌದು ಪ್ರಮೋದ್, ಏನು ಬೆಳಗಾವಿಯ Suvarna Soudha ದಲ್ಲಿ CT Ravi ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಕೇಸ್ ಇದೆ, ಆ ಒಂದು ಕೇಸ್ ಇದೀಗ ಸಿಐಡಿಗೆ ಹಸ್ತಾಂತರ ಆಗಿರುವಂತದ್ದು. ಹಸ್ತಾಂತರ ಆಗಿ 5 ದಿನ ಕಳೆದರೂ ಕೂಡ ಬೆಳಗಾವಿಗೆ ಇನ್ನೂ CID ತಂಡ ಬಂದಿರುವುದಿಲ್ಲ. ಆದರೆ ಇವತ್ತು ಅಥವಾ ನಾಳೆಗೆ CID ತಂಡ ಬರ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಮಾಹಿತಿ ಇರುವಂತದ್ದು. ಈ ನಿಟ್ಟಿನಲ್ಲಿ CID ತಂಡ ಏನಿದೆ ಅದನ್ನ ಓರ್ವ SP ರ್ಯಾಂಕ್ನ ಅಧಿಕಾರಿ ಮುನ್ನಡೆಸ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಡಿಸೆಂಬರ್ 25ರಂದು ಈ ಎರಡೂ ಪ್ರಕರಣ, ಒಂದು ಕಡೆ CT Ravi ಅವರ ವಿರುದ್ಧ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೀಡಿರುವಂತಹ ಪ್ರಕರಣ, ಮತ್ತೊಂದು ಕಡೆ CT Ravi ಅವರ ಮೇಲೆ ಹಲ್ಲೆ ಆಗಿರುವಂತಹ ಪ್ರಕರಣ, ಎರಡೂ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎರಡೂ ಕೇಸ್ ಫೈಲ್ಗಳು ಸಿಐಡಿಗೆ ಹಸ್ತಾಂತರ ಆಗಿರುವಂತದ್ದು. ಸದ್ಯ ಈಗ ಒಂದು ಕಡೆ CT Ravi ಅವರ ಮೇಲೆ ಹಲ್ಲೆ ಆಗಿರುವಂತಹ ಘಟನೆಗೆ ಸಂಬಂಧಪಟ್ಟಂತೆ ಇಲ್ಲಿವರೆಗೂ ಕೂಡ ಯಾವ ಆರೋಪಿಗಳ ಬಂಧನ ಆಗಿಲ್ಲ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CID ಬೆಳಗಾವಿಗೆ ಬಂದಂತಹ ಸಂದರ್ಭದಲ್ಲಿ ಮೊದಲು ಹಿರೇಬಾಗೇವಾಡಿ ಠಾಣೆ ಪೊಲೀಸರಿಂದ ಎಲ್ಲಾ ರೀತಿಯಾದಂತಹ ಮಾಹಿತಿಯನ್ನು ಪಡೆದುಕೊಳ್ತಾರೆ. ಅದಾದ ನಂತರ ಕೇಸ್ನ IO ಆಗಿರುವಂತಹ ACP ಅವರಿಂದಲೂ ಕೂಡ ಎಲ್ಲಾ ರೀತಿಯಾದಂತಹ ಮಾಹಿತಿಯನ್ನು ಪಡೆದುಕೊಳ್ಳಿದ್ದಾರೆ. ಕೆಲವೊಂದಿಷ್ಟು CCTV ದೃಶ್ಯಾವಳಿಗಳು, ಅದರ ಜೊತೆಗೆ ಮೊಬೈಲ್ ದೃಶ್ಯಾವಳಿಗಳನ್ನು ಕೂಡ ಪಡೆದುಕೊಳ್ಳಿದ್ದಾರೆ ಅನ್ನುವಂಥ ಮಾಹಿತಿ ಇರುವಂತದ್ದು. ಇನ್ನೊಂದು ಕಡೆ Suvarna Soudha ದಲ್ಲಿ ಅದು ಪರಿಷತ್ ಸಭಾಂಗಣದಲ್ಲಿ ಈ ಒಂದು ಘಟನೆ ನಡೆದಿರುವಂತಹ ಕಾರಣಕ್ಕಾಗಿ ಯಾವುದೇ ಕೇಸ್ನಲ್ಲಿ ಸ್ಥಳ ಮಹಜರು ಕೂಡ ಅಷ್ಟೇ ಮಹತ್ವವನ್ನು ವಹಿಸುತ್ತೆ. ಸೊ ಈ ಒಂದು ಸ್ಥಳ ಮಹಜರು ಕೂಡ ಈಗ ಸಿಐಡಿಗೆ ಚಾಲೆಂಜ್ ಆಗಿರುವಂತದ್ದು. ಸಭಾಪತಿಗಳು ನಾವು ಯಾವುದೇ ಕಾರಣಕ್ಕೂ ಸಭಾಂಗಣದ ಒಳಗಡೆ ಬಿಡಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇರುವಂತದ್ದು. ಹೀಗಾಗಿ ಹೊರಗಡೆ ಭಾಗದಲ್ಲಿ CT Ravi ಅವರನ್ನ ಏನು ಅರೆಸ್ಟ್ ಮಾಡಲಾಗಿತ್ತು, ಅಲ್ಲಿ ಏನಾದರೂ ಸ್ಥಳ ಮಹಜರು ಮಾಡ್ತಾರ ಅನ್ನುವಂಥದ್ದು ಕೂಡ ಈಗ ಪ್ರಶ್ನೆ ಉದ್ಭವ ಆಗಿರುವಂತದ್ದು. ಅದರ ಜೊತೆಗೆ ಮೊದಲು ಪೊಲೀಸರಿಂದ ಮಾಹಿತಿ ಪಡೆದು ನಂತರ ದೂರುದಾರೆ ಆಗಿರುವಂತಹ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಂದಲೂ ಕೂಡ CID ತಂಡ ಏನು ಮಾಹಿತಿಯನ್ನು ಪಡಿಬಹುದು ಅನ್ನುವಂತಹ ಮಾಹಿತಿ ಕೂಡ ಇರುವಂತದ್ದು. ಹೀಗಾಗಿ ಸದ್ಯ ಇವತ್ತು ಅಥವಾ ನಾಳೆ CID ತಂಡ ಬೆಳಗಾವಿಗೆ ಬಂದಿದ್ದೆ ಆದ್ರೆ ಬಹುತೇಕ ಈ ಒಂದು ತನಿಖೆ ಏನಿದೆ ಇದು ಚುರುಕು ಪಡಿಬಹುದು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ನಿರೀಕ್ಷೆಗಳಿದ್ದಾವೆ. ಎರಡೂ ಕೇಸ್ಗಳು ಕೂಡ ಈಗ CID ತಂಡದಲ್ಲಿರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಮೊದಲು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು CT Ravi ಅವರ ಮೇಲೆ ಏನು ಕೇಸ್ ಕೊಟ್ಟಿದ್ದಾರೆ ಅದನ್ನ ತೆಗೆದುಕೊಂಡು ನಂತರ ಹಂತದಲ್ಲಿ CT Ravi ಅವರ ಮೇಲೆ ಏನು ಹಲ್ಲೆ ಯತ್ನ ಆಗಿತ್ತು ಆ ಕೇಸನ್ನ ತೆಗೆದುಕೊಳ್ಳುವ ಸಾಧ್ಯತೆ ಕೂಡ ಇರುವಂತದ್ದು. ಪ್ರಮೋದ್.
Thank you Sadev ಎಲ್ಲ ಮಾಹಿತಿಯಾಗಿ.